ಹಿಂದೂ ಸಂಸ್ಕೃತಿಯಲ್ಲಿ ಮದುವೆಯ ನಂತರ ಕಾಲ್ಬೆರಳುಗಳ ಉಂಗುರಗಳನ್ನು ಧರಿಸುವುದು ಕಡ್ಡಾಯವಾಗಿದೆ.
ಇವತ್ತಿನ ಮಾಡರ್ನ್ ಯುಗದಲ್ಲಿ ಎಷ್ಟೋ ಜನ ವಿವಾಹಿತ ಮಹಿಳೆಯರು ಕಾಲುಂಗುರ ಧರಿಸುವುದೇ ಇಲ್ಲ. ನೀವು ಈ ತಪ್ಪನ್ನು ಮಾಡುತ್ತಿದ್ದೀರಾ? ವಿವಾಹಿತ ಸ್ತ್ರೀ ಕಾಲುಂಗುರ ಏಕೆ ಧರಿಸಬೇಕು? ಇದರ ಹಿಂದೆ ಇರುವ ಸಾಂಪ್ರದಾಯಿಕ ಮತ್ತು ವೈಜ್ಞಾನಿಕ ಕಾರಣಗಳನ್ನು ತಿಳಿಯೋಣ ಬನ್ನಿ. ನಿಮಗೆ ಈ ವಿಷಯ ತಿಳಿದಿದೆಯೇ? ಬೆಳ್ಳಿ ಕಾಲುಂಗುರ ಹಾಕುವ ಪದ್ಧತಿ ತ್ರೇತಾಯುಗದಿಂದಲೂ ರೂಢಿಯಲ್ಲಿದೆ. ಸೀತೆಯು ಕೂಡ ಮದುವೆಯ ನಂತರ ಕಾಲುಂಗುರ ಹಾಕುತ್ತಿದ್ದರು. ರಾವಣ ಸೀತೆಯನ್ನು ಅಪಹರಿಸಿಕೊಂಡಾಗ ಶ್ರೀರಾಮನಿಗೆ ಹುಡುಕಲು ಸಹಾಯವಾಗಲಿ ಎಂದು ಸೀತೆಯು ಒಂದು ಕಾಲುಂಗುರವನ್ನು ದಾರಿಯಲ್ಲಿ ಹಾಕಿದ್ದರು ಎಂದು ಪುರಾಣಗಳು ಹೇಳುತ್ತವೆ. ಮದುವೆಯಾದ ಮಹಿಳೆಯರು ಎರಡೂ ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳಿಗೆ ಬೆಳ್ಳಿಯ ಕಾಲುಂಗುರ ಧರಿಸುವುದು ಹಿಂದೂ ಸಂಪ್ರದಾಯದಲ್ಲಿ ಕಡ್ಡಾಯ. ಇದು ಮಹಿಳೆಗೆ ಮದುವೆಯಾಗಿದೆ ಎಂದು ಸಮಾಜ ಗುರುತಿಸಲು ಇರುವ ಪ್ರಮುಖ ಸಂಕೇತ ಕೂಡ. ಸಂಪ್ರದಾಯ ಹಾಗೂ ಸಾಮಾಜಿಕ ಮಹತ್ವಕ್ಕಿಂತ ಹೆಚ್ಚಾಗಿ ಕಾಲುಂಗುರದಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ಲಾಭಗಳು ಹಲವಾರು. ಆಯುರ್ವೇದದಲ್ಲಿ ಇದನ್ನು ಹೇಳುವುದಾದರೆ, ಕಾಲಿನ ಎರಡನೇ ಬೆರಳಿನಿಂದ ಒಂದು ಪ್ರಮುಖ ನರವು ಗರ್ಭಕೋಶದ ಮೂಲಕ ಮೆದುಳಿಗೆ ಸಂಪರ್ಕ ಹೊಂದಿರುತ್ತದೆ. ಕಾಲುಂಗುರ ಅಕ್ಯುಪ್ರೆಷರ್ ರೀತಿ ಕೆಲಸ ಮಾಡುವುದರಿಂದ ರಕ್ತದ ಚಲನೆಯನ್ನು ಸುಗಮಗೊಳಿಸಿ ಗರ್ಭಕೋಶವನ್ನು ಆರೋಗ್ಯಕರವಾಗಿರಿಸುತ್ತೆ. ಹಾಗೆ ಅದು ಋತುಚಕ್ರವನ್ನು ನಿಯಮಿತಗೊಳಿಸುವ ಮೂಲಕ ಸಂತಾನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗಿದೆ. ಬೆಳ್ಳಿಯು ಒಂದು ಉತ್ತಮ ಕಂಡಕ್ಟರ್. ಅದು ಭೂಮಿಯಲ್ಲಿರುವ ಧ್ರುವೀಯ ಶಕ್ತಿಯನ್ನು ಕಾಲುಂಗುರ ಮುಖಾಂತರ ಮಹಿಳೆಯ ದೇಹಕ್ಕೆ ದಾಟಿಸುತ್ತದೆ. ಇದರಿಂದ ಮಹಿಳೆಯ ದೇಹ ಚೈತನ್ಯಶೀಲವಾಗಿರಿಸುತ್ತದೆ ಮತ್ತು ಬ್ಲಡ್ ಪ್ರೆಷರ್ ಅನ್ನು ನಿಯಂತ್ರಿಸಲು ಕೂಡ ಸಹಾಯ ಮಾಡುತ್ತೆ. ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.